ಹಾಯ್, ಮಂಡೇ ಸಂಡೇ ದಿವಸ ನಿನ್ನೆ ನಾನು ಮನೆಗಿದ್ದೆ ಅಂಥೇಳಿ ಸೊ ಇಡೀ ಮನೇನ ಕ್ಲೀನ್ ಮಾಡಿಕೊಂಡೆ ನಾನು. ಸೊ ಯಾಕಂದರೆ ಇನ್ನೇನು ಹಬ್ಬಗಳು ಬಂತು, ಸೊ ಅದನ್ನೆಲ್ಲ ಶೇರ್ ಮಾಡೋದು ಬೇಡ ಅಂತ ಯಾವುದೂ ವೀಡಿಯೋ ಮಾಡಿಲ್ಲ. ಸೊ ನಾನು ಕ್ಲೀನ್ ಮಾಡ್ಕೊಂಡಿನಿ ಆಲ್ಮೋಸ್ಟ್ ಎಲ್ಲ ಪಾತ್ರೆ ತೊಳ್ಕೊಂಡು ಪೇಪರ್ ಹಾಕ್ಕೊಂಡು ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ. ನೋಡ್ಬೋದು ನೀವೆಲ್ಲ ಡಬ್ಬಗಳು ಛಳ ಛಳ ಅಂತ ಹೊಡೆಯಕತ್ತಾವು, ಯಾಕಂದರೆ ಫುಲ್ ಹಗಲು ರಾತ್ರಿ ಕಷ್ಟಪಟ್ಟು ಮಾಡ್ಕೊಂಡೆ. ಅದಕ್ಕೆ ಇವತ್ತು ಎಲ್ಲಿ ಎದ್ದೇಳಲಿಕ್ಕೆ ಲೇಟ್ ಮಾಡಿದ್ದೀನಿ ನಾನು ಇವತ್ತು. ಸೊ ಆಲ್ಮೋಸ್ಟ್ ಇವಾಗ ಏಳು ಗಂಟೆ ಆಗೈತಾ, ಏಳು ಆಗಲೇ ಎದ್ದು ಒಂದು ಹಾಫ್ ಆ್ಯನ್ ಅವರ್ ಆಯಿತು. ಸೊ ಇನ್ನು ನಾನು ಟೀ ಎಲ್ಲ ಕುಡ್ಕೊಂಡು ರೆಡಿ ಮಾಡ್ತೀನಿ. ಸೊ ಈ ವಿಡಿಯೋಸು ಕಂಟಿನ್ಯೂ ಮಾಡ್ತೀನಿ. ಯಾವಾಗಂದರೆ ನಾನು ಇನ್ನೇನು ಹಬ್ಬಗಳು ಬಂತು, ಹಬ್ಬಗಳಿಗೆ ಒಂದು ಸ್ವಲ್ಪ ಅಡುಗೆಗಳನ್ನು ಮಾಡ್ಕೋಬೇಕಂತ ಮಾಡೀನಿ. ಸೊ ಯಾವೆಲ್ಲ ಅಡುಗೆಗಳನ್ನ ಮಾಡ್ತೀನಿ, ಪ್ರಿಪ್ರೇಷನ್ ಯಾವ ರೀತಿ ಮಾಡ್ತೀನಿ ಅದನ್ನು ಮಾತ್ರ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಸೊ ಫಸ್ಟ್ ಟೀ ಕುಡಿತೀನಿ ಬೆಳಗ್ಗೆ. ಸೊ ಅದಾದ್ಮೇಲಿಂದ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಸ್ಕೂಲಿಗೆ ಹೋಗಬೇಕು, ಹೋಗಿ ಬಂದಿಂದ ನಿಮಗೆ ಸಿಗ್ತೀನಿ. ಎಷ್ಟು ಸೆಕೆ ಇದೆ ಗೊತ್ತಾ, ಚಳಿ ಅನ್ ಅಂತ ಅನ್ನಿಸ್ತದ, ಆದ್ರೆ ನನಗೆ ನೋಡ್ರಿ ಸಿಕ್ಕಾಪಟ್ಟೆ ಬೇವ್ರು ಬರ್ತಾ, ಅಷ್ಟು ಸೆಕೆ ಅಂದರೆ ಸೆಕೆ ಆಗೈತೆ ನನಗೆ. ಸೊ ಓಕೆ, ಮತ್ತು ಹಬ್ಬದ ಶಾಪಿಂಗ್ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಪೂರ್ತಿ ನೋಡ್ತಾಯಿರಿ. ಸಾರು ಒಗ್ಗರಣೆ ಹಾಕ್ಲಿಕತ್ತೀನಿ. ಈ ಕಡೆ ಇದೆ ಅನ್ನ ರೆಡಿ ಆಯಿತು. ಜಸ್ಟ್ ಅನ್ನ ಮುಗಿದ ಮೇಲೆ ನಾನು ಸಾರು ಒಗ್ಗರಣೆ ಹಾಕೋಕೆ ರೆಡಿ ಮಾಡಿದ್ದು. ಈ ಕಡೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂಥೇಳಿ ಮಾಡಿದ್ದೀನಿ. ಬೇಳೆ ಸಾರು, ಶಾವಿಗೆ ಹುರಿದಿಟ್ಕೊಂಡಿನಿ. ಇದು ಸುಡಾಕತ್ತದ, ಹೆಂಗೆ ಮಾಡೋದು ಇದು? ಕಡೆ ಸಾರು ರೆಡಿ. ಈ ಕಡೆ ಇದು ಬಾಯ್ಲ್ ಆಯಿತಾ, ಹಾಕ್ಬಿಡೋಣಂತೆ. ಫಾಸ್ಟಾಗಿ ಪಟ್ಟೆ ಪಟ್ಟೆ ಅಂತ ಬೆಳಿಗ್ಗೆ ಅಡುಗೆ ಆಯಿತು. ಪಾತ್ರೆ ತೊಳಿಬೇಕು, ಇನ್ನು ಹೋಗಿ ಪಾತ್ರೆ ತೊಳೆಯೋಣ ಅಂತ. ಸೊ ಫಸ್ಟ್ ಇವನ್ನ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡಿ ಇಟ್ಕೊಂಡಿನಿ. ಸೊ ಇಟ್ಕೊಂಡು ಇಲ್ಲಿ ಇದನ್ನು ಹಾಕ್ಲಿಕ್ಕೆ ನೋಡ್ರಿ.
ಹೌದು, ಯಾಕ?
ಸಾರಿಗೆ ಏನೋ ಸ್ವಲ್ಪ ನೀರು ಹಾಕೋಬೇಕು ನಾನು. ಇದನ್ನು ತಿರುಗಿಸ್ಬಿಟ್ಟು ಸಾರಿಗೆ ನೀರು ಹಾಕೋತೀನಿ. ಸೊ ಇದು ಉದುರು ಉದುರು ಆಗ್ಬೇಕಂದ್ರೆ ನೀರು ಕಮ್ಮಿ ಹಾಕಿ ನಾನು. ಸೊ ಇದು ಟಿಫನ್ ಆಗುತ್ತೆ, ಅವ್ರು ಮಧ್ಯಾಹ್ನ ಲಂಚ್ ಆಗುತ್ತೆ.
ಕೈ ಬಿಡು, ಕೈ ತೆಗಿ.
ಫ್ರೆಂಡ್ಸ್, ಈಗ ನಾನು ರೆಡಿಯಾಗೀನಿ. ಒಂದು ಫಂಕ್ಷನ್ ಇದೆ, ಒಂದು ಫಂಕ್ಷನಿಗೆ ಹೋಗಿ ಬರೋಣ ಅಂಥೇಳಿ ಸದ್ಯಕ್ಕೆ ರೆಡಿ ಆಗಿನಿ. ನಮ್ಮ ಮನೆಯವರು ಹೋಗಿದ್ದಾರೆ, ಕೆಳಗಡೆ ಇದ್ದಾರೆ, ಕಾರ್ ತೊಗೊಂಡು ಬರ್ತೀನಿ ಅಂತ. ಸೊ ನಾನು ತಲೆ ಬಾಚ್ಕೊಂಡಿಲ್ಲ, ತಲೆ ಸ್ನಾನ ಮಾಡಿನಲ್ಲ, ಅದು ಹಸಿ ಇದಾವೆ ಕೂದಲ. ಆಮೇಲೆ ಅಲ್ಲಿ ಹೋದ್ಮೇಲೆ ಬಾಚ್ಕೊಂಡ್ರೆ ಆಯ್ತು, ಅಲ್ಲಿ ನಮ್ಮ ಫ್ರೆಂಡ್ ಇರ್ತಾರೆ ಹಂಗಂತ ಹೇಳಿ ಅಂದ್ಕೊಂಡಿನಿ. ನಂಗೆ ಇಲ್ಲಿಂದ ಹೋಗ್ಬೇಕು ಒಂದು ಫೋರ್ಟಿ ಫೋರ್ಟಿ ಫೈವ್ ಮಿನಿಟ್ಸ್ ಬೇಕು, ಒನ್ ಅವರ್ ನಿಯರ್ಲಿ. ಬಟ್ ಎಲ್ಲ ಸ್ಟಾಪ್ ಮಾಡಿದ್ರು ಅಂದರೆ ಇಯರಿಂಗ್ಸ್ ಒಂದು ಹಾಕ್ಕೊತೀನಿ ಈಗ. ಸೊ ಇಯರಿಂಗ್ಸ್ ಹಾಕೊಂಡು ಹೋಗಿ ಬರ್ತೀನಿ ಅಂತೆ. ಭಾಳ ಒಂದು ವರ್ಷ ಹಳೆಯ ಸೀರೆ ಹಾಕ್ಕೊಂಡಿನಿ ಇವತ್ತು ನಾನು, ಚೆನ್ನಾಗಿ ಕಾಣಾಗತ್ತು. ಭಾಳ ದಿವಸ ಆಯ್ತು ಇದು ಹಾಕ್ಕೊಂಡು ನಾನು. ಸೊ ಇದು ಹೋಗಿ ಬರ್ತೀನಿ. ಇವತ್ತು ಶಾಲೆಗೆ ಚಕ್ಕರ್, ಊಟಕ್ಕೆ ಹಾಜರು. ಸೊ ಅಲ್ಲಿ ಫಂಕ್ಷನ್ ಇರೋದ್ರಿಂದ ಇವತ್ತು ನಾನು ಶಾಲೆಗೆ ಹೋಗಿಲ್ಲ. ಬುಧವಾರ ದಿನ ಏನು ಫಂಕ್ಷನಪ್ಪ ಅಂದರೆ ಸಮ್ ಪರ್ಸ್ನಲ್ ಫಂಕ್ಷನ್ ಐತೆ, ಹೇಳೋಂಗಿಲ್ಲ. ಯಾಕಂದರೆ ಯಾಕಂದರೆ ಅವ್ರು ಕೆಲವ್ರಿಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಆಮೇಲೆ ಅಲ್ಲಿಂದ ವೀಡಿಯೋಸು ನಾನೇನು ಶೇರ್ ಮಾಡೋಂಗಿಲ್ಲ. ಬಟ್ ಹೋಗಿ ಬರ್ತೀನಿ. ಹೋಗಿ ಬಂದಮೇಲೆ ನಿಮ್ಮ ಜೊತೆಗೆ ಸಿಗ್ತೀನಿ ನಾನು. ಸೊ ಇವತ್ತು ಕೆಲಸ ಸಿಕ್ಕಾಪಟ್ಟೆ ಕೆಲಸ ಆಯ್ತು ನಂದಂತೂ. ಹೋಗಿ ಬರೋಣ ಅಂತ. ಸೊ ಟೈಮ್ ಇವಾಗ ಹತ್ತುವರೆ. ಹತ್ತುವರೆ ನಾನು ಹೋಗಿ ಬರೋಷ್ಟಿಗೆ ಮೂರು ನಾಲ್ಕು ಗಂಟೆ ಆಗ್ಬೋದು. ಹೋಗಿ ಬರ್ತೀವಂತ. ಸೊ ರೀಚ್ ಆದಮೇಲೆ ಒಂದು ಸ್ವಲ್ಪ ಅಲ್ಲಿ ಭೇಟಿ ಮಾಡಿಕೊಂಡು ಕೂತು, ಸೊ ಫಂಕ್ಷನ್ ಆಗಿ ಇರುತ್ತೆ ಅವಾಗೆ. ಇನ್ನು ಫಂಕ್ಷನ್ ಇರೋದೇ ಹನ್ನೆರಡು ಹನ್ನೆರಡುವರೆ ಅಂತ ಹೇಳಿದ್ದಾರೆ. ಸೊ ಹೋಗೋಣ ಅಂತ ನಿಧಾನ ಹೋಗ್ತೀನಿ ನಾನು, ಯಾಕಂದರೆ ಅಲ್ಲಿ ಹೋಗಿ ನಾನು ಒಂದು ಸ್ವಲ್ಪ ಕೂದಲೆಲ್ಲ ಒಣಸ್ಕೊಂಡು ರೆಡಿ ಆಗ್ತೀನಿ. ಸೊ ಮತ್ತೆ ಮನೆಗೆ ಬಂದಮೇಲೆ ನಾನು ಫ್ರೆಂಡ್ಸ್ ಈಗಷ್ಟೇ ಬಂದೆ ನಾನು. ಬಂದಮೇಲೆ ಜಸ್ಟ್ ಸ್ವಲ್ಪ ಮುಖ ತೊಳ್ಕೊಂಬಂದೀನಿ. ಸ್ವಲ್ಪ ಕ್ಲೈಮೇಟ್ ಹೆಂಗದ ಅಂದರೆ ಬಿಸಿಲು ಇಲ್ಲ, ಈ ಕಡೆ ಮಳೆನೂ ಇಲ್ಲ. ಹಾಗಾಗಿ ಸೆಕೆ ಸೆಕೆ ಭಾಳ ಆಗ್ಲಿಕ್ಕತ್ತದ ನಂಗಂತೂ. ಸೊ ಯಾಕೆ ಹೀಗೆ ಕ ವೀಡಿಯೋ ಕಂಟಿನ್ಯೂ ಮಾಡಿದೆ ಅಂತಂದರೆ ಫ್ರೆಂಡ್ಸ್, ನಾನು ಹಾಗೆ ಬರ್ಬೇಕಾದ್ರೆ ಇಲ್ಲಿ ಶಾಪ್ ಹತ್ರ ಕೆಳಗಡೆನೇ ಶಾಪ್ ಇದಾವಲ್ಲ ನಮ್ಮ ಮನೆ ಕೆಳಗಡೆನೇ, ಹಾಗಾಗಿ ಮನೆಯವರು ಸೀರೆ ತೊಗೊಂಡು ಹೋಗ್ಬಿಡು ಮತ್ತು ಯಾಕಂದ್ರೆ ಮತ್ತು ಹಬ್ಬದ ಟೈಮಿಗೆ ರಶ್ ಆಗುತ್ತೆ ಅಂದರು. ಹಾಗಾಗಿ ಸೀರೆ ತೊಗೊಂಬಂದ್ವಿ. ಹಬ್ಬಕ್ಕೆ ಸೀರೆ ಬಂದಿರೋದ್ರಲ್ಲಿ ಚೆನ್ನಾಗಿದ್ವು ಚೆನ್ನಾಗಿದ್ವು ಸೀರೆಗಳು ಬಂದಿದ್ದಾವೆ. ನಾನು ಈ ಸತಿ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ಈ ಥರ ಇವೆಲ್ಲ ಶಿಫಾನ್ ಸೀರೆಗಳು ತೊಗೊಂಡಿದ್ದು ನಾನು. ಸೊ ಹಬ್ಬದ ಟೈಮಿಗೆ ತೊಗೊಂಡಿರೋಂಥ ಸೀರೆ ಇದು. ಸೊ ಇದನ್ನೊಂದು ಓಪನ್ ಮಾಡ್ಸೀನಿ, ಇನ್ನೊಂದು ಓಪನ್ ಮಾಡಿಸಿಲ್ಲ. Colour red red pinkish red ಅದ, ಫುಲ್ ಒಂಥರ ಇದು ರೆಡ್ ಅಲ್ಲ, ಚೆರಿ ರೆಡ್ ಅಲ್ಲ, ಪಿಂಕಿಶ್ ರೆಡ್ ಅದ.
ಸೊ ಇದು ಹಾಗೆ ಇಲ್ಲೇ ಬರ್ಬೇಕಾದ್ರೆ ಶಾಪಿಂಗ್ ಮಾಡ್ಕೊಂಬಂದೆ. ಕೆಳಗಡೆ ನನ್ನ ಸ್ವಲ್ಪ ಟೈಮ್ ಹೋಯಿತು. ಸೊ ಸೀರೆ ಲುಕ್ ಈ ಥರ ಅದೊಂದು ತೊಗೊಂಡು ಆಮೇಲೆ ನಾನು ಇದು ಬಿಚ್ಚಿಲ್ಲ ಬಿಚ್ಚಿಲ್ಲ ಸೀರೆ. ಇದು ಚೆನ್ನಾಗೈತೆ ಅಂದೈತೆ. ನಮ್ಮ ಮನೆಯವ್ರು ಬಿಲ್ ಮಾಡಿಸ್ಕೊಟ್ಟೆ ಹಾಗೆ ಎತ್ತಾಕೊಂಬಂದ್ರು. ನಂಗೆ ಗೊತ್ತಾ, ನಾನು ನೋಡಿಲ್ಲ ಇದನ್ನು, ಇಲ್ಲಿ ಬಂದ್ಮ್ಯಾಗ ನೋಡಿದೆ. ಬಿಲ್ ಕೊಡಕತ್ತಿದ್ರು, ನಾನು ಹಾಗೆ ಬಂದ್ಬಿಟ್ಟೆ ಮನೆಗೆ. ಮತ್ತು ಅವ್ರು ಬರ್ಬೇಕಾದ್ರೆ ಇದನ್ನು ನಾ ಈ ಥರ ಬಿಚ್ಚಿಸ್ಕೊಂಬರ್ತಿದ್ದೆ. ಸೊ ನಾನು ಅವರೇ ತೊಗೊಂಬಂದಾರಲ್ಲ, ನಾನು ಇದು ಬಿಚ್ಚಲಿಲ್ಲ, ನಾನು ಹಾಗೆ ತೊಗೊಂಬಂದೆ. ಚೆನ್ನಾಗಿ ಅನ್ನಿಸ್ತು ನನಗೆ. ಚೆಕ್ಸು ಐತೆ, ಬಾರ್ಡ್ರ್ ಐತೆ, ಮತ್ತು ಆಲ್ಟರ್ನೇಟ್ ಚೆನ್ನಾಗಿ ಅನ್ನಿಸ್ತು. ಸೊ ನನ್ನ ಹತ್ರ ಲಾಸ್ಟ್ ಇಯರ್ ತೊಗೊಂಡಿದ್ದು ಸೇಮ್ ಸೇಮ್ ಇದೆ, ಸೆಲ್ಫ್ ಬಾರ್ಡ್ರ್ ಬಾರ್ಡ್ರಲ್ಲಿ ಅದ ಅದು. ಹಾಗಾಗಿ ನಾನು ಇದೊಂದು ಇರಲಿ ಅಂತ ಅಂದ್ಕೊಂಡೆ. ಬಟ್ ರೆಡ್ಡೇ ಇಷ್ಟ ಆಗಿತ್ತು, ನಾನು ಅದಕ್ಕೆ ರೆಡ್ ಒಂದೇ ಎತ್ತಾಕೊಂಬಂದಿದ್ದೆ. ಬಟ್ ನಮ್ಮ ಮನೆಯವ್ರು ಅದೊಂದು ತೊಗೊಂಬಂದು ನೋಡೋಣ, ಎರಡು ಎರಡರಲ್ಲಿ ಒಂದು ತೊಗೋತೀನಿ ಅಂತ ಇಟ್ಕೊಂಡಿದ್ದೆ. ಅದು ನಂಗೆ ಹೇಳ್ದೇ ತೊಗೊಂಬಂದಾರ ಅವರು. ಜಸ್ಟ್ ನಾನು ಲೈಕ್ ಮಾಡಿದ್ದೆ ಅಷ್ಟೇ ಅದನ್ನು. ಸೊ ಇದು ಇವತ್ತಿನ ವೀಡಿಯೋ. ಆಲ್ಮೋಸ್ಟ್ ಐದೂವರೆ ಆಗಲಿ ಟೈಮ್ ಟೈಮ್ ದಿಗಿ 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 ಅಂತ ಓಡ ಓಡುತ್ತೆ ಇವತ್ತಂತೂ. ಯಾಕಂದರೆ ಅಲ್ಲಿಂದ ನಾವು ಊಟ ಮಾಡಿಕೊಂಡು ಬಿಟ್ಟಿದ್ದು ಮೂರುವರೆ ಹಾಗೆ, ಇಲ್ಲಿ ನಾಲ್ಕು ಹದಿನೈದಕ್ಕೆಲ್ಲ ಇದ್ವಿ. ನಾಲ್ಕು ಹದಿನೈದು ಸ್ಲೋ ಬಂದ್ವಿ ಸ್ವಲ್ಪ, ಅಲ್ಲಿ ಅಲ್ಲಿ ಕೆಲಸ ಇತ್ತು. ಅದಾದಮೇಲೆ ಶಾಪ್ ಹತ್ರ ಹೋಗಿ ಅಲ್ಲೆಲ್ಲ ನೋಡಿಕೊಂಡು ಸ್ಯಾಟರ್ಡೆ ಸಂಡೇನೇ ಹೋಗೋಣ ಅಂತ ಹೇಳಿದ್ದೆ. ಬಟ್ ಇಲ್ಲ, ಯಾಕಂದ್ರೆ ರಶ್ ಆಗುತ್ತೆ ಮತ್ತು ಆಮೇಲೆ ಅದೆಲ್ಲ ಒಂಥರ ಹಿಂಗೆ ಅಂದರೆ ಯಾವ ಕೇಳಿ ಕಲರ್ ಸಿಗೋಲ್ಲ, ಆಲ್ಮೋಸ್ಟ್ ಕಲರ್ಸ್ ಎಲ್ಲ ಸೊ ಸೋಲ್ಡ್ ಔಟ್ ಆಗಿರ್ತಾವೆ ಅಂತ ಹೇಳಿ ಕೇಸಿಂದ ನಾವು ಇದನ್ನು ಮಾಡಿದ್ವಿ. ಸೊ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತ ನೋಡಿದ್ರೆ, ಯಾಕಂದರೆ ಇನ್ನೂ ಸಜ್ಜೆ ಸ್ವಚ್ಛ ಮಾಡಬೇಕು, ಜೋಳ ಸ್ವಚ್ಛ ಮಾಡಬೇಕು. ಇವತ್ತು ಮಾಡ್ತೀನೋ ನಾಳೆ ಮಾಡ್ತೀನೋ ಗೊತ್ತಿಲ್ಲ. ಜೋಳ ಸ್ವಚ್ಛ ಮಾಡಲ್ಲ, ಸದ್ಯಕ್ಕೆ ಸಜ್ಜೆ ಸ್ವಚ್ಛ ಮಾಡ್ಕೋತೀನಿ. ಆದಮೇಲೆ ಗಿರಣಿಗೆ ಹಾಸ್ಕೊಂಬರ್ಬೇಕು. ಆಮೇಲೆ ಸ್ಯಾಟರ್ಡೇ ದಿವಸ ಎಲ್ಲ ಹಾಸಿಗೆ ತೊಳ್ಕೊಬೇಕು ನಾನು. ಹಾಸ ಹಾಸಿಗೆ ಎಲ್ಲ ತೊಳ್ಕೊಂಡು, ಯಾಕಂದ್ರೆ ಮೊನ್ನೆ ಸಂಡೇ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಂಡಿನಿ ಮನೆ. ಈಗ ಸ್ಯಾಟರ್ಡೇ ದಿವಸ ಹಾಸಿಗೆ ತೊಳ್ಕೊಂಡೆ ಅಂತಂದರೆ ಸಂಡೇಯಿಂದ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸೊ ಹಬ್ಬದ್ದು ವ್ಲಾಗ್ ಸ್ಟಾರ್ಟ್ ಆಯಿತು ಅಂದರೆ ಆಯಿತು ಅಂದರೆ ನಿಮ್ಗೆ ಶೂಟ್ ಮಾಡ್ತೀನಿ. So okay friends, bye.